ವೆಂಕಟೇಶ್ವರ ಶೋರೂಂನಲ್ಲಿ ಹೊಚ್ಚ ಹೊಸ ಡೆಸ್ಟಿನಿ ಒನ್ ಟ್ವೆಂಟಿ ಫೈವ್ ಸ್ಕೂಟರ್ ಬಿಡುಗಡೆ ಹೀರೋ ಮೋಟಾರ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಹೊಸದಾಗಿ ಮಾರುಕಟ್ಟೆಗೆ ಬಿಡುಗಡೆಗೊಂಡ ಹೊಸ ಡೆಸ್ಟಿನಿ ಒನ್ ಟ್ವೆಂಟಿ ಫೈವ್ ಸಿಸಿ ಸ್ಕೂಟರ್ ಅನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡುವ ಸಮಾರಂಭವು ವೆಂಕಟೇಶ್ವರ ಶೋರೂಂನಲ್ಲಿ ಹಮ್ಮಿಕೊಳ್ಳಲಾಯಿತು ಈ ಕಾರ್ಯಕ್ರಮದ ಮುಖ್ಯ ಶ್ರೀ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಬಿಜಿ ಪಾಟೀಲ್ ಹಾಗೂ ಎನ್ಕೆಆರ್ಟಿಸಿ ಎಂಬಿ ಆಗಿರುವ ರಾಜಪ್ಪ ಮುಖ್ಯ ಅಧಿಕಾರಿ ಈ ಹೊಸ ಸ್ಕೂಟರ್ ಡೆಸ್ಟಿನಿ ಒನ್ ಟ್ವೆಂಟಿ ಫೈವ್ ಸಿ ಸಿ ಲುಕ್ ನೋಡಿದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಬೇಕು ಅಂತ ಅನಿಸುತ್ತೆ ಅತ್ಯಂತ ಆಕರ್ಷಕ ಹಾಗೂ ಹೆಚ್ಚು ಮೈಲೇಜ್ ಕೊಡುವ ಸ್ಕೂಟರ್ ಇದಾಗಿದ್ದು ಒಂದು ಲೀಟರ್ ಪೆಟ್ರೋಲ್ಗೆ ಐವತ್ತೇಳರಿಂದ ಐವತ್ತೆಂಟು ಕಿಲೋಮೀಟರ್ ಮೈಲೇಜ್ ಹೊಂದಿರುವ ಸ್ಕೂಟರ್ ಡೆಸ್ಟಿನಿ ಒನ್ ಟ್ವೆಂಟಿ ಫೈವ್ ಸಿ ಸಿ ಹಾಕಿರುತ್ತೆ

ಮುಖ್ಯ ಅತಿಥಿಯಾಗಿ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಭಾರತೀಯ ಜನತಾ ಪಕ್ಷದ ಹಿರಿಯ ನೇತಾರರು ಮಾನ್ಯ ವಿರಹ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಈ ಭಾಗಕ್ಕೆ ಒಂದು ದೊಡ್ಡ ಅವರು ಬಹಳ ದೊಡ್ಡ ಉದ್ಯಮಿಗಳು ಅವರು ನಮ್ಮ ಕರೆಗೆ ಒಗ್ಗಟ್ಟು ಬಹಳ ಬಿಡುವಿನ ಬಹಳ ಒತ್ತಡದಲ್ಲಿದ್ದರು ಕೆಲಸದಲ್ಲಿ ಆದರೂ ಸಹಿತ ನಮ್ಮ ಮಾತಿಗೆ ಒಗ್ಗಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರ ಅಮೃತದಿಂದ ಮತ್ತು ಹುದ್ದೆ ಉಳಿದ ಎಲ್ಲ ಗಣ್ಯರ ಅಮೃತ ಹಾಸದಿಂದ ಇವತ್ತು ವಾಹನವನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾ ಇದ್ದೀವಿ ಈ ಒಂದು ಸಂದರ್ಭದಲ್ಲಿ ನಮ್ಮ ವೈಯಕ್ತಿಕವಾಗಿ ನಮ್ಮ ಸಂಸ್ಥೆ ವತಿಯಿಂದ ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳ ವತಿಯಿಂದ ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಅದೇ ರೀತಿಯಾಗಿ ಇದು ಎನ್ ಇ ಕೆ ಆರ್ ಟಿ ಸಿ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಸನ್ಮಾನ್ಯ ಶ್ರೀ ರಾಜಪ್ಪ ಸಾಹೇಬರು ಕೂಡ ನಮ್ಮ ಕರೆಗೆ ಒಗ್ಗಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರಿಗೆ ತಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಹಾರ್ದಿಕ ಸ್ವಾಗತ ಅದೇ ರೀತಿಯಾಗಿ ನನ್ನ ಆತ್ಮೀಯರು ಮತ್ತು ಕಲಬುರಗಿ ಜಿಲ್ಲೆಯ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಸಾಧಿಕ್ಸೂಷಣ್ ಸಾಹೇಬರು ಕೂಡ ಇಂಥ ಒಂದು ಒತ್ತಡದ ಕೆಲಸದಲ್ಲಿಯೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಹಾರ್ದಿಕವಾಗಿ ಸ್ವಾಗತ ಅದೇ ರೀತಿಯಾಗಿ ನಮ್ಮ ಕಂಪನಿಯ ಕಮರ್ಷಿಯಲ್ ಮ್ಯಾನೇಜರ್ ಆದಂಥ ಸನ್ಮಾನ್ಯ ಶ್ರೀ ಆಚಾರ್ಯ ಆಚಾರ್ಯವರಿಗೂ ಕೂಡ ಈ ಸಂದರ್ಭದಲ್ಲಿ ಆರ್ಥಿಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಇವತ್ತು ಬಹಳ ನಿರೀಕ್ಷಿತವಾದಂಥ ಇದೇನು ಒನ್ ಟ್ವೆಂಟಿ ಫೈವ್ ಸಿ ಸಿ ಡೆಸ್ಟಿನ್ ಅಂತೇನು ಸ್ಕೂಟರ್ ಬರ್ತಾ ಇದೆ ಮಾರುಕಟ್ಟೆಗೆ ಇದು ಅತ್ಯಂತ ಅತ್ಯಾಧುನಿಕವಾಗಿದೆ ಮತ್ತು ಒಂದು ನೂರ ಇಪ್ಪತ್ತೈದು ಸಿ ಸಿಗಳನ್ನು ಹೊಂದಿದ್ದರಿಂದ ಈ ಕ್ಲಾಸ್ನಲ್ಲಿ ಈ ಏನು ರೇಂಜ್ ಇದೆ ಒನ್ ಟ್ವೆಂಟಿ ಫೈವ್ ಸಿ ಸಿನಲ್ಲಿ ನಲ್ಲಿ ಎಲ್ಲ ಬೇರೆ ಕಾಂಪಿಟೇಟರ್ಸ್ಗಿಂತ ಕೂಡ ಅತ್ಯುತ್ತಮವಾದಂಥ ಫೀಚರ್ಸ್ಗಳನ್ನು ಹೊಂದಿದ್ದು ಇವತ್ತು ಅದನ್ನು ನಾವು ಮಾರ್ಕೆಟಿಗೆ ಬಿಡುತ್ತ ಬಿಡುಗಡೆ ಮಾಡ್ತಾ ಇದ್ದೀವಿ ಅದನ್ನು ತಾವು ಮಾರಿ ಬಿಡುಗಡೆ ಆದ ನಂತರ ನಾವೆಲ್ಲರೂ ಕೂಡ ಟೆಸ್ಟ್ ಡ್ರೈವ್ ನೋಡಬಹುದು ಯಾಕಂದರೆ ಹೊಸ ವಾಹನ ಟೆಸ್ಟ್ ಡ್ರೈವ್ ನೋಡಿದರೆ ಕೂಡ ನೋಡಿದ ಮೇಲೇ ಕೂಡ ಅದರದ್ದು ಸಾಮರ್ಥ್ಯ ಮತ್ತು ಏನು ಫೀಚರ್ಸ್ ಇದೆ ಗೊತ್ತಾಗ್ತದೆ ಅದರ ಸದುಪಯೋಗವನ್ನು ತಾವೆಲ್ಲರೂ ಪಡೆದುಕೊಳ್ಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಇನ್ನೊಂದು ಅದೇ ರೀತಿಯಾಗಿ ನಮ್ಮ ಎಲ್ಲ ಇವರು ಸರ್ಕರ್ತ ಬಂದಿದ್ದಾರೆ ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ನಾನು ವೈಯಕ್ತಿಕವಾಗಿ ಆರ್ಥಿಕವಾಗಿ ಸ್ವಾಗತವನ್ನು ಕೋರ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದೆ ಹೌಟ್ ಟು ಇನ್ಫಾರ್ಮ್ ಯು ಆಲ್ ದಟ್ ಅವರ್ ಹೀರೋ ಇಸ್ ಅ ವರ್ಲ್ಡ್ ನಂಬರ್ ಒನ್ ಕಂಪನಿ ಟೂ ವೀಲರ್ ಕಂಪನಿ ಫಾರ್ ದ ಲಾಸ್ಟ್ ಟ್ವೆಂಟಿ 31 years. World largest number one company. Hero Spender is a world number one motorcycle, which motorcycle highest sales. We, we thank to all our customers and well-wishes financiers and leaders for making our hero world number one two-wheeler company. And the most trustable brand in our two-wheeler market. Hero is known for quality and durable product which best in class performance and mileage. Our hero company <coughs> And we, the authorized dealer, always have customer-centric approach with best service support. With increase in urban market two-wheeler requirements, our Hero Company has pleased to launch the best-ever scooters for the customers, which we have hope will meet all the except performance for the scooter to our customers. I am pleased to inform you that the technical specification of our newly launched Hero Destiny 125 CC scooters as follows. हीरो डेस्टिनी वन ट्वेंटी फाईव्ह स्कूटर्स कम्स विथ अँड पवर्फुल अँड है मैलेज एक्स्ट्रॅक्ट इंजन विथ न बी एच पी पवर अँड सेवन थौजंड आर पी एम विथ फिफ्टी नैन किलोमीटर मैलेज स्टँडर्ड मैलेजर हीरोस्टिनी कम्स विथ बिगेस्ट टायर्स इन क्लास विच गिव्ह एक्सेंट रोड ग्रीप द विकल अँड द फोर्थ पॉईंट इजवर हीरोस्टिनी कम्स विथ हैली वन ट्वेंटी फाईव्ह ఇన్ అండ్ దీట్ హైట్ ఇస్ లెవెన్ లెవెన్ ట్వంటీ ఫైవ్ ఎమ్ ఎమ్ అండ్ ద లెంథ్ ఇస్ ఎయిటీన్ సిక్స్టీ టూ ఎమ్ ఎమ్ అండ్ వేట్ ఈస్ సెవెన్ నోట్ త్రీ ఎమ్ ఎమ్ విచ్ గివ్ అవర్ మోస్ట్ మోర్ కంఫర్టేబల్ ఇన్ డ్యూరింగ్ అండ్ ద గ్లౌడ్ క్లియర్న్స్ ఇస్ వన్ సిక్స్టీ టూ అండ్ ద నెక్స్ట్ పార్ట్ ఈస్ ద ఫీచర్స్ అబౌట్ దెస్టిని ద మ్యాక్స్ పవర్ ఇస్ నైన్ బిఎస్ బి పవర్ అండ్ ఎయిట్ సెవెన్ థౌజండ్ ఆర్ పిఎమ్ అండ్ ద మ్యాక్స్ టార్క్ ఈ టెన్ ఫోర్ ఎట్ ఫైవ్ థౌజండ్ ఫైవ్ ఆర్బీఎమ్ అండ్ ద ఫ్రంట్ టైర్ ఇజ నైంటీ బాయ్ నైంటీ అండ్ ద రియర్ టైర్ ఇజ ఎయిటీ హండ్రెడ్ బై ఎయిటీ ద వెహికల్ వేయిట్స్ వన్ హండ్రెడ్ అండ్ ఫిఫ్టీన్ కేజీ ద సిస్టమ్ హవింగ్ ఇస్ సెల్ఫ్ అండ్ కిక్ సిస్టమ్ బోర్త్ ద ఎక్స్ షోరూమ్ ప్రైస్ ఆఫ్ వి ఎక్స్ ఈజ్ ఎయిటీ టూ థౌజండ్ ఫైవ్ ఎయిటీ సిక్స్ ద వి ఎక్స్ అండ్ దెడ్ ఎక్స్ ఇస్ నైంటీ వన్ థౌసండ్ ఫోర్ థర్టీ సిక్స్ అండ్ ద జెడ్ ఎక్స్ ప్లస్ ఈజ నైంటీ టూ ఫోర్ థర్టీ సిక్స్ థ్యాంక్ యూ టూ ఎవరిబడి ಿಯವರೇ ಮತ್ತು ಶ್ರೀ ಸಾಧು ಭೂಷಣರೇ ಮತ್ತು ವೆಂಕಟೇಶ್ ವೆಂಕಟೇಶ್ ಅವರೇ ಮತ್ತು ಇಲ್ಲಿ ಬಂದಂಥ ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮರೇ ಮತ್ತು ಶೋರೂಮಿನ ಎಲ್ಲ ಕೆಲಸಗಾರರೇ ನಮ್ಮ ಕುಲಕರ್ಣಿ ಸಾಹೇಬರು ಭಾಳ ಆಮೇಲೆ ಬೆಳಗ್ಗೆ ಫೋನ್ ಮಾಡಿ ಹೇಳಲು ಬರಬೇಕಂದ್ರು ಅದಕ್ಕೆ ಇದುವರೆಗೆ ನಾವು ಇಲ್ಲಿ ಬಂದಿಲ್ಲೆವು ಅಂದರು ಮತ್ತು ಮೊನ್ನೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಡೆ ನಾಲ್ಕು ವೆಹಿಕಲ್ಗಳನ್ನು ಕೊಟ್ಟಿದ್ದೆವು ನಿಮ್ಮ ಇಡೇ ಶೋರೂಮ್ನಿಂದ ತೊಗೊಂಡಿದ್ದೆವು ಸರ್ವಿಸ್ ಚೆನ್ನಾಗಿದೆ ವೈಕಲ್ ಎಲ್ಲ ಭಾಳ ಚೆನ್ನಾಗಿದೆ ಮತ್ತು ನಾವು ಭಾಳ ಸಂತೋಷ ಅನ್ನಿಸ್ತದೆ ದಿನ ಈ ಕಾರ್ಯಕ್ರಮಕ್ಕೆ ಬಂದು ಕುಗ್ಗಣ್ಣೆಯವರು ಮಾಡಿದಂಥ ಸಾಧನೆ ನೋಡಿ ನಮಗೆ ಭಾಳ ಸಂತೋಷ ಆಗ್ತೇವೆ ಅಂತ ನೋಡಿದ್ರೆ ಭಾಳ ಹೊಸದಾಗಿ ಬಿಡುಗಡೆ ಆಗಿರ್ತಕ್ಕಂಥ ಎಲ್ಲರಿಗೂ ಕಂಡು ಇಡೀ ವರ್ಲ್ಡ್ನಲ್ಲೇ ಅತಿ ಹೆಚ್ಚು ಮಾರಾಟವಾಗಿರೋ ಒಂದು ಕಂಪನಿ ಅಂತಂದು ಹೇಳುತ್ತೆ ನಾವು ಬಂದು ಒಳ್ಳೆಯ ಶುಭವಾಗಲಿ ಒಳ್ಳೆಯ ಚೆನ್ನಾಗಿದೆ ಅಂತ ಮಾಡಲ್ ಕೂಡ ಚೆನ್ನಾಗಿದೆ ಮೆಟಲ್ನಿಂದ ಮಾಡಿರುವಂಥ ವೆಹಿಕಲ್ಲು ಮತ್ತು ಫಿಫ್ಟಿ ನೈನ್ ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ ಅಂತ ಹೇಳ್ತಾ ಇದಾರೆ ಮತ್ತು ಈಗಲೂ ತಾಯ ಸಾಹೇಬರು ಎಮ್ ಎಲ್ ಸಿ ಸಾಹೇಬ್ರು ನಾನು ಅಂತ ಅಂದ್ಕೊಳ್ತಾರೆ ಅವರು ಅವರು ನಾರ್ಯ ವೆಹಿಕಲ್ ಅಂತಂದು ನಾವು ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ಮಾರ್ಕೆಟೇ ಸಿಗಿಲ್ಲಂತಂದು ನಾನು ತುಂಬ ಹಾರೈಸ್ತೀನಿ ನಮ್ಮ ಇಲಾಖೆಯಿಂದ ನಾವು ಉದಲ ಸುಮಾರು ಒಂದು ವರ್ಷದಲ್ಲೇ ಹೀರೋ ಶೋರೂಮಿಂದ ಐನೂರಕ್ಕೂ ಹೆಚ್ಚು ಗಾಡಿಗಳನ್ನು ಪರ್ಚೇಸ್ ಮಾಡಿದ್ದೇವೆ ಇದು ನಮ್ಮ ಕ್ಷೇತ್ರದಲ್ಲಿ ಭಾಳ ಕೋಆಪರೇಟಿವ್ ಕಂಪನಿಗಳು ಇದೆ ನಮಗೆ ಸಹ ತುಂಬ ಸಹಕಾರ ನಮ್ಮ ಪರ್ಚೇಸ್ ಮಾಡುತ್ತೆ ಸರ್ ಇದೇ ಕಂಪನಿ ಕಂಪ್ನಿ ಆಗಿ ಐನೂರು ವರ್ಷದಿಂದ ಮೇಲೆ ಗಾಡಿಗಳನ್ನು ಪರ್ಚೇಸ್ ಮಾಡಿದ್ದೇವೆ ಸರ್ ಹೋದ ವರ್ಷದಲ್ಲಿ ಇದೇ ಮತ್ತು ಇನ್ನು ಮುಂದೆನು ಈ ಹೀರೋ ಶೋರೂಮ್ ನಮ್ಮ ಲಾಸ್ಟ್ ಇಯರ್ ಫೋರ್ ತೌಸಂಡ್ ಇಡೀ ಸ್ಟೇಟಿಗೆ ನಾಲ್ಕು ಸಾವಿರ ಗಾಡಿ ಶೋರೂಮಿಂದ ಈಗ ನಾವು ಕಲಬುರಗಿಯಲ್ಲಿ ಮಾತ್ರ ಇಲ್ಲಿ ಸಹ ಈ ಕಂಪ್ನಿಯಿಂದ ಸಾಹೇಬರು ಶೋರೂಮಿಂದ ಒಂದು ಐದುನೂರು ಗಾಡಿ ತಗೊಂಡಿದ್ದು ಚೆನ್ನಾಗಿ ಸರ್ವಿಸ್ ಇದೆ ನಮ್ಮ ಎಲ್ಲ ವಿಕಲಚೇತನರು ತುಂಬ ಖುಷಿಯಾಗಿದೆ ಎನಿ ಟೈಮ್ ಎನಿ ಬಾಲಲ್ಲಿ ಸಾಹೇಬರು ಅಟೆಂಡ್ ಮಾಡ್ತಾರೆ ಏನೇ ಇದೆ ನೇರ ಅಟೆಂಡ್ ಮಾಡ್ತಾರೆ ಭಾಳ ಸಂತೋಷದ ವಿಷಯ ಆಗಿ ಒಂದೊಂದು ಉತ್ತಮವಾದ ಗಾಡಿ ಲಾಂಚ್ ಮಾಡಿದ್ದಾರೆ ನೆಕ್ಸ್ಟ್ ನಾವು ಇದನ್ನು ಸಜೆಸ್ಟ್ ಮಾಡ್ತೀವಿ ಆ ಒಳ್ಳೆ ಕ್ವಾಲಿಟಿ ಇದೆ ಹೆವಿ ಮಟೀರಿಯಲ್ ಇದೆ ನಮ್ಮ ನಿಕಲಜ್ ಮೈಲೇಜ್ ಮುಖ್ಯ ಅದಕ್ಕೆ ಮೈಲೇಜ್ ಯಾರಿಗೆ ಇರೋಂಥ ಈ ಗಾಡಿಯನ್ನು ನಾವು ಸಜೆಸ್ಟ್ ಮಾಡಬೇಕು ಅಂತೇಳಿ ನಾನು ಒಂದು ಮಾತಾಡ್ತೀನಿ ನೀವೇನು ಮಾಡೋದು ಬುಕ್ ಮಾಡಬೇಕಾಗ್ತಿರ್ತದೆ ನಾಲ್ಕು ತಿಂಗಳು ಐದು ತಿಂಗಳು ವೇಟ್ ಮಾಡಬೇಕಾಗಿತ್ತು ಈಗ ಕಾಂಪಿಟೇಷನ್ ಭಾಳ ಆಗ್ಯದ ಸೊ ಕಾಂಪಿಟೇಷನ್ ಭಾಳ ಆಗ್ಯದ ನಮಗೆ ಪ್ರಾಡಕ್ಟ್ ಮಾತ್ರ ಇಂಥ ಇಂಥ ಕಸ್ಟಮರ್ ಏನು ಬೇಕು ಅದನ್ನು ನಾವು ಮಾಡ್ಬೇಕು ಅದಕ್ಕೆ ಬೆಸ್ಟ್ ಇನ್ ಕ್ಲಾಸ್ ನಿಮ್ಗೆ ಕಸ್ಟಮರಿಗೆ ಏನು ಬೇಕು ತಿಳ್ಕೊಂಡು ನಾವು ಪ್ರಾಡಕ್ಟ್ ಇದನ್ನು ಲಾಂಚ್ ಮಾಡಿದ್ದೀವಿ ಫಸ್ಟ್ ಆಫ್ ಆಲ್ ಇದರಲ್ಲಿ ಫ್ಯೂಚರ್ಸ್ ನೋಡ್ಬೇಕಾದ್ರೆ ನೀವು ಲೆಗ್ ಸ್ಪೇಸ್ ಆಗಲಿ ಗುಡ್ ಸ್ಪೇಸ್ ಆಗಲಿ ಸೀಟು ಫ್ಲಾಟ್ ಸೀಟ್ ಡಸ್ಟಿನಿ ಎಫ್ ಬಿ ಸಿ ಅಂತ ಫುಲ್ ಬಾಡಿ ಚೇಂಜ್ ಇದನ್ನು ಬೇರೆ ಡಸ್ಟಿನಿ ಇದೆ ಇದು ನೋಡಿದರೆ ಫುಲ್ ಬಾಡಿ ಚೇಂಜ್ ಆಗಿದೆ ನಮ್ಮ ಜನ್ರೇಷನ್ ಯಾವ ರೀತಿ ಬೇಕು ಆ ರೀತಿ ಮಾಡಿದ್ದೀವಿ ಅದರಂಗೆ ಸೊ ನೆಕ್ಸ್ಟ್ ಇನ್ನು ಅಪ್ಕಮಿಂಗಲ್ಲಿ ನಾವು ಎಕ್ಸ್ಟ್ರೀಮ್ ಟು ಫಿಫ್ಟಿ ಲಾಂಚ್ ಮಾಡ್ತಾ ಇದ್ವಿ ಮತ್ತು ಇದು ಎಕ್ಸ್ಪೆನ್ಸ್ ಟೂ ಮಾಡ್ತಾ ಮಾಡ್ತಾಯಿದ್ದೀವಿ ಸೊ ಮತ್ತು ಸುಮಾರು ಬರ್ತಾ ಇದೆ ಗ್ರಾಹಕರಿಗೆ ಏನು ಬೇಕೋ ಅದ್ರ ಪ್ರಕಾರ ನಾವು ಮಾಡ್ತಾಯಿದ್ದೀವಿ ಯಾಕಂದರೆ ಕಾಂಪಿಟೇಷನ್ ಆಗ್ಯದ ನಾವು ಕಾಂಪಿಟೇಷನ್ ಜೊತೆ ನಾವು ಹೋಗ್ಬೇಕಾಗ್ತದೆ ಸೊ ಇದು ಪ್ರಾಡಕ್ಟು ಬೆಸ್ಟ್ ಇನ್ ಕ್ಲಾಸು ಬೆಸ್ಟ್ ಇನ್ ಸೆಗ್ಮೆಂಟ್ ಮತ್ತು ರೇಟ್ ಎಲ್ಲದಕ್ಕಿಂತ ಕಡಿಮೆ ಒನ್ ಟ್ವೆಂಟಿ ಫೈ ಎಲ್ಲದಕ್ಕಿಂತ ರೇಟ್ ಕಡಿಮೆ ಇದೆ ಸೊ ನಾವು ಹೇಳೋದಕ್ಕಿಂತ ನಿಮಗೆ ಅನುಭವಿಸ್ರಿ ಎಲ್ಲರೂ ನೀವು ಏನು ಮಾಡ್ರಿ ಟೆಸ್ಟ್ ರೈಡ್ ತೊಗೊಂಡ್ರೆ ಗೊತ್ತಾಗ್ತದೆ ಸೊ ಹೇಗಿದೆ ಅಂತ ಸೊ ಸೊ ನಮ್ಮ ನಮ್ಮ ಶೋರೂಮಿನ ಮಾಲೀಕರ ಭಾಳ ಕೋಪ್ರೇಟಿವ್ ನಮ್ಮ ಜೊತೆ ಮತ್ತು ಅವರು ಕರ್ನಾಟಕದಲ್ಲೇ ಇದು ಏನಂತಾರಲ್ಲ ಟೆಂಡರ್ ತರೋದ್ರಲ್ಲಿ ಫಸ್ಟ್ ನಂಬರ್ ಒನ್ ಸೊ ಈ ಸ್ಕೂಟ್ರೂ ಒನ್ ಟೆನ್ ಒನ್ ಟಿ ಸಿ ಇರ್ತಿತ್ತು ಒನ್ ಟ್ವೆಂಟಿ ಫೈವ್ನು ರೆಕಮೆಂಡ್ ಮಾಡಿ ಗೌರ್ಮೆಂಟ್ಗೆ ರೆಕಮೆಂಡ್ ಮಾಡಿ ಇದು ಯಾಕಂತಂದ್ರೆ ಮೈಲೇಜ್ ಜಾಸ್ತಿ ಚೆನ್ನಾಗಿದೆ ಮತ್ತು ಪವರ್ ಅದೇ ಸ್ಮೂತ್ ಮತ್ತೆ ಇದು ಫ್ಯಾಮಿಲಿಗೆ ಸೂಟಬಲ್ ಅಲ್ಲ ಸೊ ಹಿಂಗಾಗಿ